ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟ, ವಿಶೇಷವಾಗಿ ಅವರು ಮತ್ತು ಕುಟುಂಬದವರು ಇವತ್ತೇನು 20 ವರ್ಷದಿಂದ ಸತತ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಇಡೀ ಪತ್ರಕರ್ತರ ಸಂಘಕ್ಕೆ ಶುಭಾಶಯನ ತಿಳಿಸ್ತೀನಿ. ಯಾಕಂದರೆ ಇವತ್ತು ನಮ್ಮ ಮೀಡಿಯಾ ಬಹಳ ಸ್ಟ್ರಾಂಗ್ ಆಗಿದೆ. ನಾವು ಹೊರದೇಶದಲ್ಲಿ ಯಾವುದೇ ಒಂದು ವಾರ ಆಗ್ಬೋದು, ಒಳ್ಳೆ ವಿಷಯಗಳಾಗ್ಬೋದು, ಹಿಂದೆ ಆದರೆ ನಾವು ರೇಡಿಯೋದಲ್ಲಿ, ಮಾರನೇ ಪತ್ರಿಕೆಯಲ್ಲಿ ಕೇಳಬೇಕಿತ್ತು. ಇವತ್ತು ತಕ್ಷಣ ಒಂದು 10 ಸೆಕೆಂಡು ಇಲ್ಲ ಒಂದು ನಿಮಿಷದೊಳಗೆ ಟಿವಿಲಿ ಬರ್ಬೋದು, ಪತ್ರಿಕೆಯಲ್ಲೇ ಮಾರನೆಗೆ ಬರ್ಬೋದು. ಅಷ್ಟು ವೇಗವಾಗಿ ಇವತ್ತು ಪತ್ರಿಕೆ ಸುದ್ದಿ ಆಗ್ತಾ ಇದೆ. ಅಷ್ಟೆಲ್ಲ ಜಂಜಾಟದ ನಡುವೆನೂ ಇವತ್ತೊಂದು ದಿವಸ ಇಡೀ ಕುಟುಂಬದವರು ಒಟ್ಟಿಗೆ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದಕ್ಕೆ ಅವ್ರಿಗೆಲ್ರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ಮುಂದುವರಿತಾ ಇರಲಿ ನಿಮ್ಮ ಸಂಘಟನೆ, ನಿಮ್ಮ ಪತ್ರಕರ್ತರ ಸಂಘದ ಜೊತೆ ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನನ್ನು ಇಲ್ಲಿ ಆಹ್ವಾನಿಸಿದ ಸಂಘಕ್ಕೆ ಧನ್ಯವಾದಗಳು. ವಿಶೇಷವಾಗಿ ನನ್ನ ಗೆಳೆಯ ನವೀನ್ ಅವರು, ನಾನು ಅಭಿನವ್ ಭಾರತಿಲಿ ನನಗೆ ಒಂದು ವರ್ಷ ಸೀನಿಯರ್. ನಮ್ಮ ನವೀನ್ ಅವರು ನಾನು ಒಟ್ಟಿಗೆ ಒಂದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೀವಿ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಹಿರಿಯರಿದ್ದಾರೆ, ನಮ್ಮ ಜಯರಾಮಣ್ಣ ಇದ್ದಾರೆ, ಸೋಮಶೇಖರ್ ಅವರು ಇದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ವಿಜಯ ಕರ್ನಾಟಕ ನವೀನ್, ಎಲ್ಲ ಏನು ನಿಮ್ಮ ಸಂಘದವ್ರು ಎಲ್ಲರೂ ಇದ್ದೀರಾ, ಜಿಲ್ಲಾ ಮಟ್ಟದಿಂದ ಬಂದಿದ್ದವ್ರು ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತೀನಿ. ಈ ಕ್ರೀಡಾಕೂಟ ನಮ್ಗೆ ಯಶಸ್ವಿ ಆಗಲಿ ಅಂತ ಶುಭ ಕೋರ್ತೀನಿ. ಧನ್ಯವಾದಗಳು.